ನಮ್ಮ ಮಂಡ್ಯದ ಪುಸ್ತಕ ಪ್ರೇಮಿಗೆ ಪದ್ಮಶ್ರೀ ಗರಿ. ಬಡ ಕುಟುಂಬದಲ್ಲಿ ಜನಿಸಿ ವಿದ್ಯಾಭ್ಯಾಸಕ್ಕೆ ಹಣಕಾಸಿನ ಸಮಸ್ಯೆ ಎದುರಿಸುತ್ತಿದ್ದ Anke Gowda ಅವರು ಇಂಟರ್ಮೀಡಿಯೇಟ್ ಶಿಕ್ಷಣ ಪಡೆದ ಬಳಿಕ ಅನಿವಾರ್ಯವಾಗಿ ಅಂದಿನ Mysore ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಬಸ್ ಕಂಡಕ್ಟರ್ ಆಗಿ ವೃತ್ತಿಗೆ ಸೇರ್ಕೊಂಡ್ರು. ಆದರೆ ಪುಸ್ತಕಗಳ ಮೇಲಿನ ಅಪಾರ ಪ್ರೇಮದಿಂದಾಗಿ ತಮ್ಮ ಜೀವನವನ್ನೇ ಜ್ಞಾನದಾನಕ್ಕೆ ಮುಡಿಪಾಗಿಟ್ಟ ಅವರು Mandya ಜಿಲ್ಲೆಯ ಪಾಂಡವಪುರ ತಾಲೂಕಿನ ಹರಳಹಳ್ಳಿ ಗ್ರಾಮದಲ್ಲಿ ಪುಸ್ತಕ ಮನೆ ಎಂಬ ಅದ್ಭುತ ಗ್ರಂಥಾಲಯವನ್ನ ಸ್ಥಾಪಿಸಿ ಕನ್ನಡ, ಹಿಂದಿ, ಇಂಗ್ಲಿಷ್, ತಮಿಳು, ರಷ್ಯನ್ ಸೇರಿದಂತೆ ಎಪ್ಪತ್ತೆರಡಕ್ಕೂ ಹೆಚ್ಚು ಭಾಷೆಗಳ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳನ್ನ ಸಂಗ್ರಹಿಸಿದ್ದಾರೆ. ತಮ್ಮ ಎಲ್ಲಾ ಸಂಪಾದನೆಯನ್ನ ಪುಸ್ತಕ ಖರೀದಿಗೆ ವ್ಯಯಿಸಿ, ಪುಸ್ತಕಗಳ ಸಂಗ್ರಹಕ್ಕಾಗಿ ಆಸ್ತಿಯನ್ನೇ ಮಾರಿ ಈ ಜ್ಞಾನದ ದಾಸೋಹವನ್ನ ನಡೆಸುತ್ತಿರುವ ಅಂಕೇಗೌಡರಿಗೆ ಇಂದು ಭಾರತ ಸರ್ಕಾರದ ಅತ್ಯುನ್ನತ ಗೌರವ ಪದ್ಮಶ್ರೀ ಪ್ರಶಸ್ತಿ ಘೋಷಣೆಯಾಗಿದೆ. ಪುಸ್ತಕ ಪ್ರೇಮಿಗಳಿಗೆ, ಜ್ಞಾನಾಸಕ್ತರಿಗೆ, ನಮ್ಮ Mandya ಹಾಗೂ ನಾಡಿನ ಜನತೆಗೆ ಇದು ಹೆಮ್ಮೆಯ ಕ್ಷಣವಾಗಿದೆ. ಅಂಕೇಗೌಡರ ಅಕ್ಷರ ದಾಸೋಹ ಎಲ್ಲರಿಗೂ ಮಾದರಿಯಾಗಲಿ. ಜನವರಿ ಇಪ್ಪತ್ತಾರರಂದು ಮಂಡ್ಯದಲ್ಲಿ ಜರುಗಿದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಶ್ರೀ N Cheluvarayaswamy ಅವರು ಅಂಕೇಗೌಡರಿಗೆ ಸನ್ಮಾನಿಸಿ ತಮ್ಮ ಪುಸ್ತಕ ಮನೆಯನ್ನ ಇನ್ನಷ್ಟು ಉತ್ತುಂಗಕ್ಕೆ ಏರಿಸುವಂತಾಗಲಿ ಎಂದು ಶುಭ ಹಾರೈಸಿದರು.